ವಿಚಾರ ಮಾಡ್ರಿ, ಒಂದು ಬಂಗಾರ ಎಲ್ಲೋ ಸಿಕ್ಕಿದ ಬಂಗಾರ ಅಲ್ಲಿ 3 ಮಂದಿನ ತಂದೆ ತಾಯಿನ ಮತ್ತು ಇಬ್ಬರ ಮಕ್ಕಳನ್ನು ಕೊಂದಿತ್ತು. ಇಲ್ಲಿ ಬಂದು 8 ಮಂದಿನ ಕೊತ್ತು. ಹಂಗ ನಮ್ಮ ಜೀವನದೊಳಗ ಏನು ಬಯಸಲಾರ್ದ ಬಂದಿರ್ತೈತ್ಲ ಅದು ಉಳಿಯಂಗಿಲ್ಲ. ನನ್ನ ಆತ್ಮೀಯ ಬಂಧುಗಳು, ಸಭಾದೊಳಗೆ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ, ಸಭಾದೊಳಗೆ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ.
ಹೌದು ಹೌದ್ರಿಪ್ಪ.
ನೀವು ಏನು ಬಯಸುತ್ತೀರಲ್ಲ ಅದು ಕಡಿತಾನ ಉಳಿತದ. ಮನ್ಯಾ ಮಾಳಿಂಗರಾಯ ಸೇವೆ ಮಾಡ್ಬೇಕಾದ್ರೆ ಗುರುವಿನ ಸೇವಾ ಬಯಸಿ ಬಂದವ. ಮನ್ಯಾ ಮಾಳಿಂಗರಾಯ ಬಯಸಬೇಕಾಗಿತ್ತಂದ್ರೆ ಎಂತಿಂತಾದ ಬಯಸದ ಸೂರ್ಯ ಚಂದ್ರ ಇರುವರೆಗೆ, ನೆಲವಂದ ಗಂಗೆ ಇರುವರೆಗೆ ಮುಂಡಾಸದ ಮುಯಿ ತರಬೇಕಂದ್ರೆ ಅಂತ ಸೇವೆಯನ್ನು ಬಯಸಿದ, ಅಂತ ಕೀರ್ತಿಯನ್ನು ಉಳಿಸ್ಕೊಂಡ ಮನ್ಯಾ ಮಾಳಿಂಗರಾಯ.
ಹೌದು ಹೌದು.
ಬೀರ ದೇವರು ಬಯಸಬೇಕಾದ್ರೆ ಅಕ್ಕನೇಳ ಮಾಯವನ ಕೈಯ ಯಾವ ರೀತಿ ಕಾಡಿದ, ಯಾವ ರೀತಿ ಬಯಸಿದ, ಚಿನ್ನಿ ದಾಂಡ ಬೇಡಿದ, ಮುತ್ತಿನ ಚಂಡ ಬೇಡಿದ.
ಹೌದೌದು.
ಎಲ್ಲ ಬಯಸಿದ್ರ ಫಲ ಅದ ನನ್ನ ಆತ್ಮೀಯ ಬಂಧುಗಳೇ. ಇವತ್ತು ನಾವೊಂದು ಮಾತು ಹೇಳ್ತೀನಿ.
ಏನ್ರಿ?
ಇಬ್ಬರು ಗಂಡ ಹೆಂಡತಿ ಅದಾರ. ಗಂಡ ಹೆಂಡತಿ ಸಂಸಾರ ಚಂದದ. ಆ ಗಂಡ ಹೆಂಡತಿ ಸಂಸಾರ ಸಂತಾನ ಫಲ ಮುಂದಾಗಬೇಕಾದ್ರೆ ಇಬ್ಬರು ಅನ್ಯೋನ್ಯವಾಗಿ ಬಯಸಿದಾಗ ಮಾತ್ರ, ಪ್ರೀತಿ ಪ್ರೇಮ ಬಯಸಿದಾಗ ಸಂತಾನ ಫಲ ಆಗುತ್ತ.
ಹೌದು ಹೌದು.
ಇವತ್ತು ಮನೆಯೊಳಗ ಬಂಗಾರ ಇರ್ಲಿ ಅಥವಾ ಅಂಗಡಿಯಾಗರ ಇರ್ಲಿ, ನಾವು ಹೋಗಿ ತರಬೇಕಂತ ಬಯಸಿದಾಗ ಮಾತ್ರ ಅದು ಸಿಗುತ್ತ.
ಹೌದ್ರಿಪ್ಪ.
ಹಂಗ ಜಗತ್ತದೊಳಗ ಬಯಸಿದ್ರಿಂದ ಸಿಗ್ತದ ಹೊರತು ವಿನಃ ಬಯಸಲಾರ್ದು ಅದು ಕೇಡದ, ಅದು
ಹೌದು, ದಂಡಿಗನಂಗಿಲ್ಲ ಅದು.
ದಂಡಿಗನಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ತಾವೆಲ್ಲರೂ ಕೂಡ ನಮ್ಮ ಹನುಮಂತ ಸರ್ ಗುರೂಜಿಯವರು ಕೂಡ ಬಹಳಷ್ಟು ಅವ್ರ ಜೊತೆ ನಾವು ಸಾಕಷ್ಟು ಕಡೆ ಕಾರ್ಯಕ್ರಮ ಕೊಟ್ಟಿದ್ದೀವಿ ಕರೆ. ಸತ್ಯ ನೇರ ನಿರ್ದಿಷ್ಟವಾಗಿರ್ತಕ್ಕಂಥ ಮಾತನ್ನ ಇನ್ನೊಂದು ಅವ್ರು ಮುಂದದಾರಂತನಾಗಿಲ್ಲ, ಅವ್ರ ಮನಸ್ಸು ಕೂಡ ಅಷ್ಟೇ ಮೃದು ಅದ. ಯಾರಿಗೂ ಕೂಡ ಕಪಟ ಮಾಡ್ಲಾರ್ದೆ, ಯಾರಿಗೂ ಕೂಡ ಏನೋ ಒಂದು ಸ್ವಲ್ಪ ಕಿರಿಕಿರಿ ಬತ್ತ ಹೋಲ್ ಬಿಡಪ್ಪ ಅದ್ರ ಜೋಡಿಯಲ್ಲಿ ಕಿರಿಕಿರಿ ಅನ್ನುವಂಥ ಮಂದಿ ಇವತ್ತು ಹನುಮಂತ ಮಾಸ್ತರ್ ಅವರು ಅಳಗವಾಡಿ ಅವ್ರನ್ನೂ ಕೂಡ ಹೇಳ್ತಾರೆ. ಒಣದೊಳಗ ಕೋಗಿಲಿದ್ರೆ ಚಂದ, ಮನ್ಯಾಗ ಮಕ್ಕಳಿದ್ರೆ ಚಂದ, ಸಭೆ ಒಳಗಿಂತ ಪಂಡಿತ್ ಇದ್ರೆ ಚಂದ ಅಂತ ಒಳ್ಳೆಯ ನಿರ್ಣಾಯಕರಾಗಿ ಆಗಮಿಸಿರ್ತಕ್ಕಂಥ ಒಳ್ಳೆಯ ಹನುಮಂತ ಮಾಸ್ತರ್ ಅಳಗೋಡೆ ದಯವಿಟ್ಟು ಎಲ್ಲರೂ ಒಮ್ಮೆ ಜೋರಾದ ಚಪ್ಪಾಳೆವನ್ನು ತಟ್ಟಬೇಕಂತ ತಮ್ಮಲ್ಲಿಂದ ವಿನಂತಿಯಿಂದ ಕೇಳಿಕೊಂಡು, ಸದಾ ಪ್ರತಿ ವರ್ಷನೂ ಕೂಡ ಅಚ್ಚುಗಡೆ ವರ್ಷ 2-3 ವರ್ಷದ ಹಿಂದೆ ಒಮ್ಮೆ ಕಲಬುರಗಿ ಅವರಿಗೆ ನಮಗೆ ಒಮ್ಮೆ ಕಾರ್ಯಕ್ರಮ ನೀವೆಲ್ಲರೂ ಕೂಡಿ ಕೊಟ್ಟಿದ್ರಿ. ಅವಾಗನೂ ಕೂಡ ನನಗೇನೇನ ಪಕ್ಕ ಹಾಡಕ್ ಬರೋದಿಲ್ಲ ಅಂತೆ ಸುರೇಶ್ ಏನ ಕಲಾಪನ ಕೂಡಿ ಅವಾಗ ನಮ್ಮನ್ನು ಕರೆಸಿ ಹಾಡಿಸಿದ್ರು. ಲಕ್ಷ್ಮಿ ಜೋಡಿ ಹಂಗಟ್ ಹಿಂಗಟ್ ಜಿಗಿದಾಡ್ಸಿದ್ರು, ಮತ್ತೆ ಹಂಗೆ ಒಟ್ಟು ಮಾಡಿಸಿದ್ರು. ಅದಕ್ಕಿಂತ ಮೊದಲ ಕ್ಷೇತ್ರನ ಕರೆಸ್ಬೇಕಂತ 3-4 ವರ್ಷ ಬಹಳಷ್ಟು ಅಣ್ಣವರು ಪ್ರಯತ್ನವನ್ನು ಪಟ್ಟರು. ಏನೋ ಅನಿವಾರ್ಯ ಕಾರಣದಿಂದ ಸ್ಕೂಲ್ ನಾವು ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಕಲ್ಲಾಪನಗಂದಿದ್ದು ಬ್ಯಾಡನ, ಇವತ್ತ ಸ್ಕೂಲ್ದೊಳಗೆ ಏನೋ ಫಂಕ್ಷನ್ ಅದ, ಆ್ಯನ್ಯುವಲ್ ಡೇ ಅದ, ಒಂದು ಗ್ಯಾಜರಿಂಗ್ ಕಾರ್ಯಕ್ರಮ ಅದ, ಅದನ್ನ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಲೇಟ್ ಆಗ್ತದ. ಬ್ಯಾಡ ಅಂದ್ರೂ ಕೂಡ ಇರಲಿ, ಭಾಳಷ್ಟು ವರ್ಷ ನಾವು ಪ್ರಯತ್ನ ಮಾಡ್ಲಕತ್ತಿ. ಈ ವರ್ಷ ಬಿಟ್ರೆ ನಮಗೆ ನಿಮಗೆ ಸಂಬಂಧ ಬೇಡ, ರಾಯಬಾಗ ಅನ್ನದ್ರು ನಾ ನಿಮಗೂ ಬೇಡ, ನಿಮ್ದು ನಮಗೂ ಬೇಡ ಅಂತ ನಮ್ಮ ಕಲ್ಲಪ್ಪಣ್ಣ ಭಾಳಷ್ಟು ಹೇಳಿದಾಗ, ಯಾಕಂತ ನಿಮ್ಮ ಪ್ರೀತಿಗೆ ಮಾತಿಗೆ ಒಪ್ಕೊಂಡು ನಾವು ಇಲ್ಲಿ ತನಕ ಬಂದಿದ್ದು. ನಿಮ್ಮೆಲ್ಲರ ಪ್ರೀತಿ ಹೆಂಗೈತೆ ಅಂತ ಕೇಳಿದ್ರೆ ನಮ್ಮ ಹೇಳಿದ್ರು ಅಪ್ಪಾಜಿ ಅವರು, ಹಾಲಿನ ಬಿಂದಿಗೆ ದೇವ್ರಿಗೆ ಉಣಿಸ್ಬೇಕಾದ್ರೆ ಇದು ಸಾಮಾನ್ಯ ಅಲ್ಲ, ನೀರಿನ ಕೊಡ ಬರೀ ಈ ಸಮುದ್ರದೊಳಗ ಹೊಳಿ ದಾಟಿ ಬರಬೇಕಾದ್ರೆ ಇದು ಸಾಮಾನ್ಯ ಅಲ್ಲ ಇದು.
ಹೌದು.
ಅಂತ ಮುತ್ತಿನಂತ ಮಾತುಗಳನ್ನ ಯಾಕ ಮಾಳಪ್ಪ ಬೀರಪ್ಪ ಅಮೋಕ್ಷನ ಕತೆ ಹೇಳಿದ್ರೆ ಈ ಥರ ಹಂಗೆ ಹೇಳ್ಕೋತ ಹೋಗ್ತಿದ್ವಿ. ಅಪ್ಪಾಜಿ ವಾಡಿ ಒಳಗೆ ಆಗಿರ್ತಕ್ಕಂಥ ಘಟನೆಗಳನ್ನ, ಹೆಗಡೆಯವರ ಮನೆತನದ ಘಟನೆಗಳನ್ನ, ಈ ರಾಯಬಾಗದ ಘಟನೆಗಳನ್ನ ಮುಗಿಲೆತ್ತರಕ್ಕೆ ಹೇಳುವಂತ ಕಥೆಗಳನ್ನು ಎಲ್ಲಿನೂ ಕೂಡ ವಿಶ್ಲೇಷಣೆ ಆಗ್ಲಾರ್ದಂಥ ಕಥೆಗಳನ್ನ ಹೇಳಿದರು. ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು ನಮ್ಮ ಹನುಮಂತ ಸರ್ ಅವರಿಗೂ ಕೂಡ, ಅಂಥವ್ರಿಗೂ ಕೂಡ ಅನಂತ ಕೋಟಿ ವಂದನೆಗಳನ್ನು ಹೇಳಿ, 3-4 ವರ್ಷದಿಂದ ಈಗ ತರಿಸ್ಬೇಕಂದ್ರೆ ಇವತ್ತು ಈ ವರ್ಷ ಕೈಗೂಡಿ ಬಂದದ. ಇರ್ಲಿ, ನಿಮ್ಮೆಲ್ಲರ ಪ್ರೀತಿ ಇದು ಏನು ಮಾಡಿದ್ರು ಕೂಡ ಮಾಸಲ್ದಂಥ ಪ್ರೀತಿ. ಇವತ್ತ ಈ ಹಾಡಿಕೆ ಬರಬೇಕಾದ್ರೆ ನೀವು ಬಯಸಿರತ್ತೇಳಿ ನಾವು ಬಂದಿದ್ದೀವಿ.
ಹೌದು.
ನೀವು ಬಯಸಿದಾಗ ನಾವು ಬಂದಿದ್ದೀವಿ.
ಹೌದು, ಹೌದ್ರಿಪ್ಪ.
ಬಯಸುದು ಬಹಳ ಶ್ರೇಷ್ಠದ. ಬಯಸ್ರಿ, ಒಳ್ಳೇದನ್ನ ಬಯಸ್ರಿ, ಒಳ್ಳೇದನ್ನ ಬಯಸಿ ಗುರುನಾಥನ ಹತ್ರ ಬೀರಪ್ಪನ ಹತ್ರ ಹೋಗಿ ದುಡ್ಕೋರಿ. ದುಡ್ಕೊಂಡಾಗ ಮಾತ್ರ ಜಗತ್ತದೊಳಗೆ ಮುಕ್ತಿ ಸಿಗ್ಲಿಕ್ಕೆ ಸಾಧ್ಯ ಅದ.
ಹೌದೌದು.
ಬಯಸಲಾರದ ಅಲ್ಲಿ ಹೋಗಿ ಒಂದು ಬಂಗಾರದ, ಆ ಬಂಗಾರ ಯಾರೋ ಒಬ್ರು ದುಡಿದು ತಮ್ಮ ಮನೆ ಒಳಗೆ ಇಟ್ಕೊಂಡಾರ, ಅದನ್ನ ಹೋಗಿ ತುಡುಗು ಮಾಡಿ ತಂದು ನಾವು ತಿತ್ತೀವಿ ಅಂದ್ರೆ ಅದು ದೊರಕುದಿಲ್ಲ.
ಹೌದೌದು, ದಕ್ಕಲ್ರಿ ಅದು.
ಇನ್ನೊಂದು ನಮ್ಮ ಮುರ್ಷಿದನ ಪೂಜಾರವರು ಹೆಣ್ಣು ಮಕ್ಕಳ ಮೇಲೆ ಕ್ಯಾಲಿ ನೀವೇ ಹಾಡ್ರಿ ಅಂತೇಳಿ ಹೇಳಾಕತ್ತಾರ. ಆದ್ರೆ ನಿಮ್ದು ಎಲ್ಲರ ಅಪೇಕ್ಷೆ ಅಕ್ಷತನ ಮೇಲೆ ಅದ. ಇನ್ನು ನಾವು ಹಾಡ್ಬೇಕಾದ್ರೆ ಮತ್ತೆ ವಜ್ಜ ಹೋಗುತ್ತೆ. ಅಕ್ಷತನ ಒಂದು ಕ್ಯಾಲಿ ಹಾಡಿ ತಾವೆಲ್ಲರೂ ಕೂಡ ಭಕ್ತಿಪೂರ್ವಕ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ.